ಏನು ತೊಂದರೆ ಆಗಿದೆ?
ಸರ್, ನಾವು ವರುಣ ಕ್ಷೇತ್ರದ ತುಮ್ಮನೇರಳೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿನ್ನೆ ಸಾಯಂಕಾಲ ಸುರಿದಂಥ ಮಳೆ ಮತ್ತು ಭಾರೀ ಗಾಳಿಯಿಂದ ರೈತರು ಬೆಳೆದಂಥ ಒಂದು ಎಂಟತ್ತು ಜನ ರೈತರು ಒಂದು ಹತ್ತರಿಂದ ಹದಿನೈದು ಎಕರೆಯಲ್ಲಿ ನೇಂದ್ರ ಬಾಳೆ ಸಂಪೂರ್ಣವಾಗಿ ನೆಲಕಚ್ಚಿದೆ. ರೈತರಿಗೆ ಎಲ್ಲ ಸುಮಾರು ಒಂದು ಮೂವತ್ತರಿಂದ ನಲವತ್ತು ಲಕ್ಷ ರೂಪಾಯಿ ನಷ್ಟ ಉಂಟಾಗಿ ರೈತರಿಗೆ ದಿಕ್ಕೇ ತೋಚದಂತಾಗಿದೆ. ಸರ್ಕಾರದಿಂದ ಏನಾದ್ರು ಪರಿಹಾರನ ಕೊಡಿಸ್ಕೊಡ್ಬೇಕು ರೈತರಿಗೆ ಅಂತ ಕೇಳ್ಕೊತಾ ಇದ್ದೀವಿ.
ಕಟಾವು ಬಂದಿದೆಯಲ್ಲ ಬಾಳೆ?
ಕಟಾವಿಗೆ ಬಂದು ಇನ್ನೊಂದು ಈ ಒಂದು ತಿಂಗಳಲ್ಲಿ ಕಟಾವು ಆಗ್ತಿತ್ತು.
ನಿಮ್ಮ ಪಂಚಾಯತಿ ಏನು ಎಷ್ಟು ಹಳ್ಳಿಗಳು?
ನಾಲ್ಕು ಹಳ್ಳಿ.
ನಾಲ್ಕು ಹಳ್ಳೀಲಿ ಇದೇ ಥರ ಆಗಿದೆಯಾ?
ನಾಲ್ಕು ಹಳ್ಳಿಲೂ ಹಿಂಗೆ ಆಗಿದೆ.
ತುಮ್ನೇರ್ಲೆ ಗ್ರಾಮ ಪಂಚಾಯತಿ.
ತುಮ್ಮನೇರಳೆ ಗ್ರಾಮ ಪಂಚಾಯತಿ. ಈ ತೋಟ ತುಮ್ಮನೇರಳೆ ಗ್ರಾಮದಲ್ಲೇ ಬರೋಂಥ ತೋಟ.
ಹ್ಞೂ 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 ಎಷ್ಟು ಎಕರೆ ಹೋಗಿದೆ ಅಂದರೆ?
ಒಟ್ಟು ಒಂದು ಹನ್ನೆರಡು ಎಕರೆ ಹೋಗಿದೆ ಸರ್.
ಹ್ಞೂ ಹ್ಞೂ.
ನಂದು ಈ ಥರ ಬಗ್ಬಿಟ್ಟವಲ್ಲ ಅವೆಲ್ಲ ನಿಂತ್ಕೊಂಡೊಬ್ರು.
ಅಲ್ಲ ಬಾವಳಿ.
ಬಾಗಿರವಕ್ಕೆ ಏನು ಮಾಡ್ಬೇಕು?